ನಮಸ್ತೆ ಫ್ರೆಂಡ್ಸ್, ಶಿಕ್ಷಕರ ನೇಮಕಾತಿ ಸಲುವಾಗಿ ಕಾತುರದಿಂದ ಕಾಯ್ತಾ ಇರುವ ಎಲ್ಲ ಶಿಕ್ಷಣ ಆಕಾಂಕ್ಷಿಗಳಿಗೆ ಒಂದು ಹೊಸ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಈ ಗುಡ್ ನ್ಯೂಸ್ ಅಂದರೆ, ಕರ್ನಾಟಕ ರಾಜ್ಯ ಪತ್ರ ಇದನ್ನು ಹೊರಡಿಸಿರುವ ದಿನಾಂಕ ಎಂದರೆ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಏನಿದೆ ಇದರಲ್ಲಿ? ಕರ್ನಾಟಕ ಶಿಕ್ಷಣ ಸಂಸ್ಥೆಗಳು ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಕರ್ನಾಟಕ ಕಾಯ್ದೆ ಸೆಕ್ಷನ್ ಹದಿನಾಲ್ಕರ ಉಪವಿಭಾಗ ಈ ಮೂಲಕ ಈ ಮೂಲಕ ನೀಡಲಾಗಿರುವ ಅಧಿಕಾರವನ್ನು ಚಲಾಯಿಸಿ ಕರ್ನಾಟಕ ಸರ್ಕಾರವು ವೃತ್ತಿಪರ ಶಿಕ್ಷಣ ಸಂಸ್ಥೆಗಳಲ್ಲಿ ಸರ್ಕಾರಿ ಸ್ಥಾನಗಳಿಗೆ ಪ್ರವೇಶಕ್ಕಾಗಿ ಅಭ್ಯರ್ಥಿಗಳ ಕರ್ನಾಟಕ ಆಯ್ಕೆ ನಿಯಮಗಳು ಎರಡು ಸಾವಿರದ ಆರನ್ನು ಮತ್ತಷ್ಟು ತಿದ್ದುಪಡಿ ಮಾಡಲು ಈ ಕೆಳಗಿನ ನಿಯಮಗಳನ್ನು ರೂಪಿಸಿದೆ. ಹಾಗಾಗಿ ಆ ನಿಯಮಗಳು ಯಾವುವು, ಅದರಲ್ಲಿ ಏನಿದೆ ಎಂಬುದನ್ನು ನೋಡೋಣ. ಆಯ್ಕೆಯ ಕುರಿತು ಈ ಒಂದು ಪತ್ರವನ್ನು ಹೊರಡಿಸಲಾಗಿದೆ. ಇದರಿಂದ ಬಾಧಿತರಾದ ಎಲ್ಲ ವ್ಯಕ್ತಿಗಳ ಮಾಹಿತಿಗಾಗಿ ಈ ಮೂಲಕ ಸೂಚನೆಯನ್ನು ನೀಡಲಾಗಿದೆ ಮತ್ತು ಈ ಕರಡನ್ನು ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟಿಸಿದ ದಿನಾಂಕದಿಂದ ಹದಿನೈದು ದಿನಗಳ ನಂತರ ಪರಿಗಣಿಸಲಾಗುವುದು. ಮೇಲೆ ನಿರ್ದಿಷ್ಟಪಡಿಸಿದ ಅವಧಿ ಮುಗಿಯುವ ಮೊದಲು ಈ ಕರಡು ಅಧಿಸೂಚನೆ ಸಂಬಂಧಿಸಿದಂತೆ ಯಾವುದೇ ವ್ಯಕ್ತಿಯಿಂದ ರಾಜ್ಯ ಸರ್ಕಾರವು ಸ್ವೀಕರಿಸಬಹುದಾದ ಯಾವುದೇ ಆಕ್ಷೇಪಣೆ ಅಥವಾ ಸಲಹೆಯನ್ನು ರಾಜ್ಯ ಸರ್ಕಾರವು ಪರಿಗಣಿಸುತ್ತದೆ. ಆಕ್ಷೇಪಣೆಗಳು ಮತ್ತು ಸಲಹೆಗಳನ್ನು ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಬಹುಮಹಡಿ ಕಟ್ಟಡ, ಡಾಕ್ಟರ್ ಅಂಬೇಡ್ಕರ್ ವೀಧಿ, ಬೆಂಗಳೂರು ಅಂತ ಇಲ್ಲಿ ಕಳಿಸಲಾಗಿದೆ. ಅದರಂತೆ ಈ ಪತ್ರದಲ್ಲಿರುವ ಕೆಲವು ಕರಡು ನಿಯಮಗಳಿವೆ. ಶೀರ್ಷಿಕೆ ಮತ್ತು ಪ್ರಾರಂಭ. ಈ ನಿಯಮಗಳನ್ನು ವೃತ್ತಿಪರ ಶಿಕ್ಷಣ ಸಂಸ್ಥೆಗಳಲ್ಲಿ ಸರ್ಕಾರಿ ಸೀಟುಗಳಿಗೆ ಪ್ರವೇಶಕ್ಕಾಗಿ ಕರ್ನಾಟಕ ಅಭ್ಯರ್ಥಿಗಳ ಆಯ್ಕೆ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದು ಎಂದು ಕರೆಯಬಹುದು. ಅವು ಅಧಿಕೃತ ರಾಜ್ಯಪತ್ರದಲ್ಲಿ ಪ್ರಕಟವಾದ ದಿನಾಂಕದಿಂದ ಜಾರಿಗೆ ಬರುತ್ತವೆ. ನಿಯಮ ಐದರ ತಿದ್ದುಪಡಿ. ವೃತ್ತಿಪರ ಶಿಕ್ಷಣ ಸಂಸ್ಥೆಗಳ ನಿಯಮಗಳು ಎರಡು ಸಾವಿರದ ಆರರಲ್ಲಿ ಸರ್ಕಾರಿ ಸೀಟುಗಳಿಗೆ ಪ್ರವೇಶಕ್ಕಾಗಿ ಕರ್ನಾಟಕ ಅಭ್ಯರ್ಥಿಗಳ ಆಯ್ಕೆ ನಿಯಮದಲ್ಲಿ ನಿಯಮ ಐದರಲ್ಲಿ ಉಪವಿಭಾಗದಲ್ಲಿ ಷರತ್ತು ನಂತರ ಈ ಕೆಳಗಿನ ಹೊಸ ಷರತ್ತುಗಳನ್ನು ಸೇರಿಸಬೇಕು. ಅವುಗಳು ಯಾವುವು ಎಂದರೆ ಅವುಗಳೆಂದರೆ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಅಥವಾ ಅದಕ್ಕಿಂತ ಮೊದಲು ಜನಿಸಿದ ಅಥವಾ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಅಥವಾ ಅದಕ್ಕಿಂತಲೂ ಮೊದಲು ನೀಡಲಾದ ಒ ಸಿ ಐ ಕಾರ್ಡ್ ಹೊಂದಿರುವ ಭಾರತದ ಸಾಗರೋತ್ತರ ನಾಗರಿಕರು ಭಾರತದ ನಾಗರಿಕರಿಗೆ ಅನ್ವಯವಾಗುವ ಯಾವುದೇ ಮೀಸಲಾತಿಗೆ ಅರ್ಹರಿರುವುದಿಲ್ಲ. ಐದು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಅಥವಾ ನಂತರ ಜನಿಸಿದ ಐದು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಅಥವಾ ನಂತರ ನೀಡಲಾದ ಒ ಸಿ ಐ ಕಾರ್ಡ್ ಹೊಂದಿರುವ ಭಾರತದ ಸಾಗರೋತ್ತರ ನಾಗರಿಕರು ಯಾವುದೇ ಅನಿವಾಸಿ ಭಾರತೀಯ ಸೀಟು ಅಥವಾ ಯಾವುದೇ ಸೂಪರ್ ನ್ಯೂಮರಿ ಸೀಟಿಗೆ ಮಾತ್ರ ಪ್ರವೇಶಕ್ಕೆ ಅರ್ಹರಾಗಿರ್ತಾರೆ ಎಂದು ಈ ಒಂದು ನಿಯಮಗಳಲ್ಲಿ ತಿದ್ದುಪಡಿಯನ್ನು ತರಲಾಗಿದೆ.
ಈ ಒಂದು ಬದಲಾವಣೆಯಿಂದ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳು ತುಂಬ ಖುಷಿಯಲ್ಲಿದ್ದಾರೆ. ಕಾರಣ, ಇಷ್ಟು ದಿನಗಳವರೆಗೆ ಶಿಕ್ಷಕರ ನೇಮಕಾತಿ ಆಗದೆ ರೋಸುತ್ತಿರುವ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಶಿಕ್ಷಕರಾಗಬೇಕೆನ್ನುವ ಹಂಬಲದಿಂದ ಕಾತುರದಿಂದ ಕಾಯ್ತಾ ಇದ್ರು. ಆದರೆ ಏಜ್ ಲಿಮಿಟ್ ಒಂದು ಅವರ ದೊಡ್ಡ ಯಕ್ಷ ಪ್ರಶ್ನೆ ಕೂಡ ಆಗಿತ್ತು. ಈ ಒಂದು ಸಿ ಆ್ಯಂಡ್ ಆರ್ ರೂಲ್ನ ಅನ್ವಯ ಅವರಿಗೂ ಕೂಡ ತುಂಬಾ ಖುಷಿಯಾಗಿದೆ. ಮೀಸಲಾತಿಗೆ ಸಂಬಂಧಿಸಿದಂತೆ ಕೆಲವೊಂದು ಅಡೆತಡೆಗಳಿದ್ದರೂ ಕೂಡ ಅದು ಬೇಗ ನಿವಾರಣೆ ಆಗಲಿ, ಆದಷ್ಟು ಬೇಗ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಿ ಎನ್ನುವ. I hope ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಾಗಿ ವೇಟ್ ಮಾಡ್ತಾಯಿರಿ. Thank you.